ನಮಸ್ಕಾರ ರೀ, ನಾನು ಬಿಜಾಪುರದಲ್ಲಿರುವ ನನ್ನ ಅಮ್ಮನ ಮನೆಗೆ ಬಂದಿದ್ದೇನೆ. ನಮ್ಮ ಫ್ಯಾಮ್ಲಿ ಫ್ರೆಂಡ್ ಒಬ್ಬರು ಪ್ರೆಗ್ನೆಂಟ್ ಇದ್ದರು, ಹಾಗಾಗಿ ಅವ್ರಿಗೊಂದು ಕುಬ್ಸ ಮಾಡಿದ್ರಾಯಿತು ಅಂತ ಪ್ಲ್ಯಾನ್ ಮಾಡ್ಕೊಡ್ತಾ ಇದ್ವಿ. ಅದಕ್ಕಾಗಿ ಒಂದಿಷ್ಟು ಪ್ರಿಪ್ರೇಷನ್ ಕೂಡ ಮಾಡ್ತಾ ಇದ್ದೀವಿ. ಒಂದು ಚಿಕ್ಕ ಉಡುಗೊರೆ ಕೊಟ್ಟು ಅವರಿಗೆ ಚೆನ್ನಾಗಿ ಊಟ ಮಾಡಿಸಿದ್ರೆ ಆಯಿತು ಅಂತೇಳಿ ಒಂದು ಕುಬ್ಸದ ಕಾರ್ಯಕ್ರಮ ಇಟ್ಕೊಂಡಿವಿ. ಹಾಗಾಗಿ ಅಮ್ಮ ಮನೆಯಲ್ಲಿ ನಾವು ಏನೆಲ್ಲ ಅಡುಗೆ ಮಾಡ್ತಾ ಇದ್ದೀವಿ ಮತ್ತು ಒಂದು ಕುಬ್ಸ ಸಿಂಪಲಾಗಿ ಹೇಗೆ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ತನಕ ವಿಡಿಯೋ ನೋಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮೊದಲೇದಾಗಿ ಅಮ್ಮ ಇಲ್ಲಿ ನೋಡ್ಬೋದು, ಒಂದು ಕುಬ್ಸದ ಕಾರ್ಯಕ್ರಮಕ್ಕೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದರು. ಸೊ ಮೊದಲೇದಾಗಿ ಅವರು ಮೆಟಗಿದು ಹುಸುಳೆ ಪಲ್ಯ ಮಾಡಿದ್ರಾಯಿತು ಅಂತಂತೇಳಿ ಅದಕ್ಕಾಗಿ ಮೆಟಗಿನ ಒಂದು ಎಂಟು ಅವರ್ಸ್ ಏಟ್ ಟು ಟೆನ್ ಅವರ್ಸನ್ನು ನೆನೆಸಿಟ್ಟಿದ್ರು. ಅದನ್ನು ಅವರು ಬೆಳಗ್ಗೆ ಮಾರ್ನಿಂಗ್ ನೆನೆಸಿಟ್ರೆ ನೈಟ್ ಈ ಥರ ಒಂದು ಅರ್ಬಿ ವೈಟ್ ಒಂದು ಅರ್ಬಿ ಒಳಗೆ ಕಟ್ಟಿಟ್ಟರೆ ಸಾಕು. ಸೊ ಅದನ್ನು ಕಟ್ಟಿ ಇಡ್ತಾ ಇದ್ದಾರೆ. ಒಂದು ಟೂ ಡೇಸ್ ಆದಮೇಲೆ ತುಂಬ ಚೆನ್ನಾಗಿ ಉದ್ದುದ್ದಾಗಿ ಮೊಳಕೆಗಳು ಬರುತ್ತೆ. ಹಾಗಾಗಿ ಅದರದ್ದು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. ಸೊ ಮನೆಯಲ್ಲೇ ಮಾಡೋದು, ನಾವು ಹೊರಗಡೆ ಉಸುಳಿನ ತರೋದಿಲ್ಲ. ಯೂಸ್ವಲಿ ಆದಷ್ಟು ನಾವು ಮನೆಯೊಳಗೆ ಸ್ಪ್ರೌಟ್ಸ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹೊರಗಡೆ ಹೇಗಿರುತ್ತೋ ಅದು ಹೇಗೆ ಅವರು ಪ್ರೊಸೀಜರ್ ಮಾಡಿರ್ತಾರೆ ಅಂತ ಗೊತ್ತಿರಲ್ಲ, ಹಾಗಾಗಿ ಆ ಥರ ಮನೆಯಲ್ಲೇ ಮಾಡ್ಕೊಂಡ್ವಿ. ನೆಕ್ಸ್ಟ್ ಬಂದು ಹೋಳಿಗೆ. ಹಬ್ಬ ಅಂದರೆ ಹೋಳಿಗೆ ಬೇಕು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನೋ ಒಂದು ಚಿಕ್ಕ ಹಬ್ಬ ಮಾಡ್ತೀವಿ ಅಂದರೆ ಅದಕ್ಕೆ ಮೊದಲು ಬರೋದಂದರೆ ಹಬ್ಬಕ್ಕೆ ಹೋಳಿಗೆ. ಅದು ಬಂದು ಹೂರ್ಣದ ಹೋಳಿಗೆ, ಕಡಲೆಬೇಳೆ ಹೋಳಿಗೆ. ಸೊ ಹಾಗಾಗಿ ಅಮ್ಮ ಪ್ರಿಪ್ರೇಷನ್ ಮಾಡಿಕೊಂಡು ಅದು ಚೆನ್ನಾಗಿ ರುಬ್ಕೊಂಡ್ರು ಒಳ್ಳಿನಲ್ಲಿ. ಅಮ್ಮ ಹೂರ್ಣನ ಹೊಳ್ಳಿನಲ್ಲಿ ರೆಡಿ ಮಾಡಿಕೊಟ್ರು. ನೆಕ್ಸ್ಟ್ ವೈನಿ ಬಂದು ಹೋಳಿಗೆ ಮಾಡ್ತಾ ಇದ್ದಾರೆ. ನೋಡ್ಬೋದು ಎಷ್ಟು ರೌಂಡಾಗಿ ಮತ್ತು ತುಂಬ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಹಾಗೆ ಚೆನ್ನಾಗಿ ಉಬ್ಬುತ್ತೆ ಕೂಡ. ಸೊ ತುಂಬ ಗರಿ ಗರಿಯಾಗಿ ಬಿಸಿ ಬಿಸಿಯಾಗಿ ತಿನ್ನೋದಂದರೆ ನಂಗೆ ತುಂಬಾ ಇಷ್ಟ. ಸ್ಪೆಷಲಿ ಹೂರ್ಣದ ಹೋಳಿಗೆ ಅಂತಂದರೆ ಯಾರಿಗೆ ಇಷ್ಟ ಹೇಳಿ? ಬಿಸಿ ಬಿಸಿ ಹೂರ್ಣದ ಹೋಳಿಗೆ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನನ್ನಂತೂ ಫೇವ್ರೇಟ್ ಅಂತ ಹೇಳ್ಬೋದು. ಹಾಗೆ ಹೋಳಿಗೆ ರೆಡಿ ಆಗ್ತಾ ಇದೆ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಸೊ ಮಾವಿನಕಾಯಿ ಸೀಸನ್ ಇದೆ ಅಲ್ವಾ, ಹಾಗಾಗಿ ಸೀಕರಣೆ ಮಾಡಿದ್ರಾಯಿತು ಹೋಳಿಗೆ ಜೊತೆ ಸೂಪರ್ ಕಾಂಬಿನೇಷನ್ ಅಂತ ಹೇಳಿ ನಾನು ಸೀಕರಣೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಗಟ್ಟಿಯಾಗಿ ಸೀಕರಣೆ ಇತ್ತಂದರೆ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಹೋಳಿಗೆ ತಿಂದರೆ ಸೂಪರಾಗಿರುತ್ತೆ. ಜೊತೆಗೆ ತುಪ್ಪನೂ ಇರಬೇಕು, ಅಂದರೆ ಅದ್ರ ಮಜಾ ಬೇರೆ. ಇಲ್ಲಿ ಬಂದು ಆಲ್ಮೋಸ್ಟ್ ಹತ್ತರಿಂದ ಹನ್ನೆರಡು ಜನಕ್ಕೆ ಅಂತೇಳಿ ಅಡುಗೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಅಮ್ಮನೂ ಒಂದಿಷ್ಟು ಹೆಲ್ಪ್ ಮಾಡಿದರು, ಅದ್ರ ಜೊತೆಗೆ ವೈನಿ ಮಾಡ್ತಾರೆ, ನಾನು ಒಂಚೂರು ಶೇಖರಣೆ ಮಾಡಿದ್ರಾಯ್ತಂತ ಮಾಡ್ತಾಯಿದ್ದೀನಿ.
ಮಾವಿನಕಾಯಿ ಕೈಲೇ ಇಟ್ಕೊಂಡ್ರೆ ಸಾಕು, ನೋಡ್ಬೋದು ಇಲ್ಲಿ ಮಕ್ಕಳು ಬಂದು ನನಗೂ ಕೊಡಿ ಕೊಡಿ ಅಂತ. ಸೊ ಮಕ್ಕಳಿಗೆ ಕೊಟ್ಟೆ. ಸೊ ತುಂಬಾ ಇಷ್ಟಪಡ್ತಾರೆ ಮಾವಿನಕಾಯಿ ಸೀಸನಲ್ಲಿ. ಮಾವಿನಕಾಯಿ ಇಷ್ಟಪಡಲಾರ್ದವ್ರು ಯಾರು ಇದ್ದಾರಾ? ಯಾರು ಇಲ್ಲ ಅಲ್ವಾ? ಸೊ ಹಾಗಾಗಿ ಮಕ್ಕಳಿಗೆ ಕೊಡ್ತಾ ಹಾಗೆ ನನ್ನ ಸೀಕರಣೆ ಮುಂದುವರಿತಾ ಇದೆ. ನೋಡ್ಬೋದು, ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು ಸೀಕರಣೆ. ತುಂಬ ಈಸಿ, ಬಟ್ ಅದನ್ನು ಓಪನ್ ಮಾಡಿ ಇಷ್ಟು ಮಾಡೋದೇ ಸ್ವಲ್ಪ ಕಷ್ಟದ ಕೆಲಸ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ಸೀಕರಣೆ ರೆಡಿ ಆಗಿದೆ. ಇದಕ್ಕೆ ಒಂಚೂರು ಉಪ್ಪು ಹಾಕಿದರೆ ಸಾಕು, ರೆಡಿ ಆಗಿಬಿಡುತ್ತೆ. ಹಾಗೆ ಹೋಳಿಗೆ ಜೊತೆ ಕಾಂಬಿನೇಷನ್ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೀವು ಉತ್ತರ ಕರ್ನಾಟಕದವ್ರು ಇದ್ದರೆ ಗೊತ್ತಿರುತ್ತೆ, ಇಲ್ಲ ಅಂದರೆ ಈ ಥರ ಕಾಂಬಿನೇಷನ್ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಒಂದು ಲಾಸ್ಟ್ ವಿಡಿಯೋದಲ್ಲಿ ನಾನು ಮಾದ್ಲಿ ಪುಡಿನ ಕಾಂಬಿನೇಷನ್ ಮಾಡಿ ಸೀಕರಣೆ ಅಂತ ಒಂದು ವಿಡಿಯೋ ಹಾಕಿದ್ದೆ, ಅದು ನೀವು ಚೆಕ್ ಮಾಡಿ ನೋಡ್ಬೋದು. ಅದನ್ನು ಸಿಂಪಲ್ ಆಗಿದೆ, ಬಟ್ ತುಂಬ ಟೇಸ್ಟಿ ಆಗಿದೆ. ಆ ಥರ ಮಾದ್ಲಿ ಜೊತೆ ಸೀಕರಣೆ ತಿಂದರೆ ಸೂಪರ್ ಕಾಂಬಿನೇಷನ್ನು. ಅದಾದಮೇಲೆ ನೆಕ್ಸ್ಟ್ ಅಂದರೆ ಹೋಳಿಗೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಾವು ಎರಡು ಥರದ ಪಲ್ಯ ಮಾಡಿದ್ವಿ. ಒಂದು ಬಂದು ಮೆಟಿಕೆ ಕಾಳು ನೆನ್ ನೆನೆಸಿಟ್ಟು ಅದ್ರ ಮೊಳಕೆ ಮಾಡಿದಂಥ ಒಂದು ಮೆಟಿಕೆ ಹುಸುಳಿ ಪಲ್ಯ ಅಂತ ಹೇಳ್ಬೋದು ಅದು. ಆಮೇಲೆ ನೆಕ್ಸ್ಟ್ ಬಂದು ಕಡಲೆಬೇಳೆನ ನೆನೆಸಿಟ್ಟು ಅದ್ರ ಜೊತೆ ಕಾಪ್ ಕ್ಯಾಪ್ಸಿಕಮ್ದು ಕಾಂಬಿನೇಷನ್ ಮಾಡಿ ಮಾಡ್ತಾರೆ, ಅದನ್ನು ಸೂಪರಾಗಿರುತ್ತೆ. ಹಾಗೆ ಬಂದು ಕಟ್ಟಿನ ಸಾರು. ಸೊ ಹೂರಣದ ಹೋಳಿಗೆ ಅಂದ್ರೆ ಜೊತೆಗೆ ಕಟ್ಟಿನ ಸಾರು ಕಾಂಬಿನೇಷನ್ ಇದ್ದೇ ಇರುತ್ತೆ. ಇದು ತುಂಬಾ ಫೇಮಸ್ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಅದರ ಜೊತೆಗೆ ರೈಸು ಮತ್ತು ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಚಪಾತಿ, ಹೋಳಿಗೆ. ಇದು ನಮ್ಮ ಕುಬ್ಸಕ್ಕಂತ ಮಾಡಿದಂಥ ನಾವು ಏನು ಒಂದು ತಾಲಿ ಅಂತ ಹೇಳ್ಬೋದು. ಜೊತೆಗೆ ಪಾಪಡು. ಕೊನೆಯದಾಗಿ ಬಿಸಿ ಬಿಸಿಯಾಗಿ ಇರಲಿ ಅಂತೇಳಿ ಎಲ್ಲ ಅಡುಗೆ ಮುಗಿದ ಮೇಲೆ ನಾವು ಬಜ್ಜಿನ ರೆಡಿ ಮಾಡ್ಕೊಂಡ್ವಿ. ಹಾಗೆ ಏನು ಊಟದ ಜೊತೆಗೆ ಹಾಗೆ ಸರ್ವ್ ಮಾಡಿದರೆ ಆಯಿತು. ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಕೊನೆಯದಾಗಿ ನಾವು ಬಜ್ಜಿನ ಮಾಡ್ಕೊಂಡ್ವಿ. ಇದು ನಮ್ಮ ಕುಬ್ಸಕ್ಕಂತ ಮಾಡಿದಂಥ ನಮ್ಮದು ಮಹಾ ಥಾಲಿ ಅಂತ ಹೇಳ್ಬೋದು. ಸೊ ರೆಡಿ ಆಯಿತು ನೋಡ್ಬೋದು. ಎರಡು ಥರದ ಪಲ್ಯ, ಹಾಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಚಟ್ನಿ, ಉಪ್ಪಿನಕಾಯಿ, ಹಾಗೆ ಗಟ್ಟಿ ಮೊಸರು. ಹಾಗೆ ಕೊನೆಯದಾಗಿ ಎಲೆ ಅಡಿಕೆ ಇಲ್ಲಾಂದರೆ ಹೇಗೆ? ಸೊ ಎಂಡ್ ಆಗೋದು ಎಲೆ ಅಡಿಕೆ ಸೋಪು ತಿನ್ನೋದರಿಂದ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ಗೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.